Kannada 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 ಬಿಟ್ಟು ಎಲ್ಲೋ ಹೋಗ್ಲಿಲ್ಲ. ಅವ್ರ ಉಸಿರೇ ಕನ್ನಡ ಆಗೋಯ್ತು. ಆ ಬಿಟ್ಟು ನಾನು ಕನ್ನಡ ಸಿನಿಮಾ ಬಿಟ್ಟರು ಈಗ ತಾನೇ ಹೇಳ್ತಾ ಇದ್ರು, ನಾನು ಅವೆಲ್ಲ ಮಾಡಲ್ಲ. ಅದೇನದು ಪ್ಯಾನ್ ಇಂಡಿಯಾ, ಪ್ಯಾನ್ ಇಂಡಿಯಾ ಅವೆಲ್ಲ ನಾನು ಮಾಡಲ್ಲ. ನಾನು ಏನಿದ್ರು ನನ್ನ ಕನ್ನಡ, ನನ್ನ ನೇಟಿವಿಟಿ, ನನ್ನ ಸಂಸ್ಕೃತಿ, ನನ್ನ ತಾಯಿನಾಡು, ಅದಕ್ಕೆ ನಾನು ಪಿಕ್ಚರ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಎಲ್ಲೂ ನನ್ನನ್ನೇನು ಆಂಧ್ರದಲ್ಲಿ ಗುರುತಿಸಬೇಕಲ್ಲ, ತಮಿಳ್ನಾಡಲ್ಲಿ ನನ್ನೇನು ಹೋಗಬೇಕಾಗಿಲ್ಲ, ಮಹಾರಾಷ್ಟ್ರದಲ್ಲಿ ನನ್ನೇನು ಹೋಗಬೇಕಾಗಿಲ್ಲ, ನನ್ನ ಜನ ನನ್ಗೆ ಹೋದ್ರೆ ಸಾಕು ಅಂತ ಆ ಮನುಷ್ಯ ಐವತ್ತು ಪಿಕ್ಚರ್ ಅಲ್ಲಿ ತಿರುಗಾಡ್ತಿದ್ದಾರೆ. ಈ ಚಿತ್ರರಂಗ ಅಂತ ವ್ಯಕ್ತಿನ ನಮ್ಮ ಚಿತ್ರರಂಗ ಕೊಟ್ಟಂತ ರಾಮಮೂರ್ತಿ ಅವರಿಗೆ ಎಷ್ಟು ನಾವು ಧನ್ಯವಾದ ಹೇಳೋದು ಸಾಕು. ಈ ಸಮಾರಂಭಕ್ಕೆ ಎಲ್ಲ ಚಿತ್ರರಂಗದ ಹಿರಿಯರು, ಇವತ್ತು ನನ್ನ ಹಿರಿಯರು ಅಂತ ಒಂದೇ ಒಂದು ಜ್ಞಾಪಕ ಬರೋದು, ಎಪ್ಪತ್ತಾರು ಎಪ್ಪತ್ತೇಳು ಇಸ್ವಿ, ದಯವಿಟ್ಟು ಬೇಜಾರು ಮಾಡ್ಕೊಂಡು ಏನಪ್ಪ ಇಷ್ಟ ಕುಯ್ತಾನೆ ಅನ್ಕೊಂಡ್ಬಿಡಿ. ಎಪ್ಪತ್ತಾರು ಎಪ್ಪತ್ತೇಳು ಇಸ್ವಿನಲ್ಲಿ ಒಂದು ಚಿತ್ರ ಸಂಸ್ಥೆಗೆ ಹೋಗ್ತೀನಿ. ಅವಾಗ ನಾನೇ ಥಿಯೇಟರ್ ಪೋಸ್ಟ್ ತಗೊಂಡ್ಬರ್ತಾ ಇದ್ದೆ. ಎಪ್ಪತ್ತಾರನೇ ಇಸ್ವಿನಲ್ಲಿ ಒಂದು ಆಫೀಸ್ಗೆ ಹೋದಾಗ ಒಬ್ರು ಮ್ಯಾನೇಜರ್ ಅನ್ಸ್ಕೊಂಡು ಕೂತಿರ್ತಾರೆ. ಅವ್ರು ಕೂತಿದ್ದ, ಏ ಯಾರೇ ನೀನು ಅಂತಾರೆ. ಸರ್ ಅಣ್ಣ ನಾನು ಪ್ರಸನ್ನ ಥಿಯೇಟ್ರು. ಯಾವ ಪ್ರಸನ್ನ ಥಿಯೇಟ್ರು? ಆ ತಿಪ್ಪೋಟಲ್ಲಿರೋ ಪ್ರಸನ್ನ ಥಿಯೇಟ್ರು. ಅದ್ರ ಪಕ್ಕ ಇನ್ನೊಬ್ರು ಕೂತಿರ್ತಾರೆ. ಏನ್ ಎಲ್ಲಪ್ಪ ಅದು, ಏನ್ ಸಮಾಚಾರ? ಏ ಅಲ್ಲೆಲ್ಲ ತಿಪ್ಪೋಟಲ್ಲಿ ಐತೆ ಥಿಯೇಟ್ರು, ಆ ಥಿಯೇಟ್ರ್ ಪಿಕ್ಚರ್ ಕೇಳಕ್ ಬಂದವ್ರೆ ಅಂತಾರೆ. ಆ ಪುಣ್ಯಾತ್ಮ ಪ್ರೊಡ್ಯೂಸರ್ ಪಕ್ಕದಲ್ಲಿ ಕೂತಿರೋರು, ತಪ್ಪೇನೈತೆ ಆದ್ರೆ ಪಿಕ್ಚರ್ ಅಂತಾರೆ. ಯಾರು ಆ ಪುಣ್ಯಾತ್ಮ? The great ಕರ್ನಾಟಕದ ಕುಳ್ಳ ದ್ವಾರಕೀಶ್ ಅವರು ಕಿಟ್ಟು ಪುಟ್ಟು ಕಿಟ್ಟು ಪುಟ್ಟು ಚಿತ್ರನ ಪ್ರಸನ್ನ ಥಿಯೇಟರ್ಗೆ ಹಾಕ್ತಾರೆ. ಸೂಪರ್ ಡೂಪರ್ ಹಿಟ್ಟು. ಅವತ್ತೇ ಐದು ವಾರ ಆ ಪುಣ್ಯಾತ್ಮ ಸ್ಟಾರ್ಟ್ ಆಗಿದ್ದು ಅವರ ಪಿಕ್ಚರ್ ಸೀರೀಸ್ ಕಂಪ್ಲೀಟ್ ಎಲ್ಲ ಎಲ್ಲ ಚಿತ್ರಗಳು ಇಲ್ಲಿ ಐವತ್ತು ದಿವಸ ನೂರು ದಿವಸ ಎಲ್ಲ ಹೋಗಿದೆ. ಆದರೆ ಆ ಯಪ್ಪನ್ನ ಇವತ್ತು ನಾನು ನೆನೆಸ್ಕೊಳ್ಳೋದು ತುಂಬ ಇಷ್ಟಪಡ್ತೀನಿ. ಆದ್ರಿಂದ ಆ ಯಪ್ಪನಿಗೆ ದೇವರು ಇನ್ನೂ ಆಯುಷ್ ಆರೋಗ್ಯ ಕೊಡಲಿ, ನಮ್ಮಂಥ ಎಕ್ಸಿಬಿಟ್ಗಳನ್ನ ಬದುಕಲಿಕ್ಕೆ ಬೆಳೀಲಿಕ್ಕೆ. ನಾವು ನೋಡಿ ಅವತ್ತಿದ್ದಿದ್ದೊಂದೇ ಥಿಯೇಟ್ರು, ಆ ಥರ ಸಿನಿಮಾಗಳು ಬಂದು ನಮ್ಮ ನಮ್ಮ ತಂದೆಯವರು ಪ್ರಮೋದ್ ಥಿಯೇಟ್ರ್ ಮಾಡ್ತಿದ್ರು ಪಕ್ಕದಲ್ಲಿ. ಆದ್ರಿಂದ ಸಿನಿಮಾ ರಂಗ ಬೆಳೀಲಿಕ್ಕೆ ಅವರಿಗೆ ಎಂಥ ಹಿರಿಯರ ಆಶೀರ್ವಾದ ಬೇಕು, ಹಿರಿಯರ ಸದಾ ಇರಬೇಕು ಅಂತ ಹೇಳ್ತಾ ನಮ್ಮ D Bossಗೆ ಈ ಸಮಾರಂಭಕ್ಕೆ ಬಂದು ಇಷ್ಟು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ನನಗೆ ಅವರ ತುಂಬ ಹೃದಯದ ಅವರಿಗೆ ನಮಸ್ಕಾರ ಹೇಳ್ತೀನಿ. Thank you, thank you very much.
Kaatera
Rockline Venkatesh ಅವರು, ಇವರೆಲ್ಲ ಏನಂದ್ರೆ ಇವರು ಒಂದೊಂದಾಗಿ ಒಂದೊಂದಾಗಿ ಬುನಾದಿ ಹಾಕಿ ಕನ್ನಡ ಚಿತ್ರರಂಗವನ್ನ ಹಿಂದಿನವರು, ಈಗಿನವರು, ನಾಳೆಯವರು ಬೆಳೆಸಬೇಕೇ ಹೊರತು ಯಾವುದೋ ರಾಜ್ಯದಲ್ಲಿ ಹೆಚ್ಚು ಚಿತ್ರಮಂದಿರ ಓಡುತ್ತೆ ಮಾಡುತ್ತೆ ಅನ್ನೋದನ್ನ ಲೆಕ್ಕ ಹಾಕೊಂಡು ಕನ್ನಡ ಚಿತ್ರ ಬೆಳಿಬೇಕು ಅಂತ ಅನ್ನೋದು ಸರಿಯಲ್ಲ ಅನ್ನೋದು ನನ್ನ ಮನಸ್ಸು. ಆಮೇಲೆ ಇನ್ನೊಂದು D Boss ಗೆ ಮನವಿ ಮಾಡ್ಕೋತೀನಿ. ಆಗಲೇ ನಮ್ಮ ಪ್ರಸನ್ನ ಚಿತ್ರಮಂದಿರ ಐವತ್ತು ವರ್ಷ ನೋಡಿ, ಒಂದು ಕನ್ನಡ ಚಿತ್ರದಲ್ಲಿ ಒಬ್ಬ ನಾಯಕ ನಟರು ನಟಿಸ್ಬೇಕಾದ್ರೆ ಅದಕ್ಕೆ ಕತೆ, ಅದನ್ನ ಮಾಡಬೇಕು ಅನ್ನೋ ಧೈರ್ಯ ನಮ್ಮ ನಿರ್ಮಾಪಕರು, ಅದನ್ನ ನಟನೆ ಅಂಶ ಎಷ್ಟು ವರ್ಷದ ಹಿಂದಿನದು, ಅದನ್ನು ಇವತ್ತು ಹೇಳಿದ್ರೆ ಜನ ಹೇಗೆ ಅದನ್ನು ಮೆಲ್ಕಾಕ್ತಾರೆ, ಇವು ಮುಖ್ಯ.
ಶೂಟ್ ಮಾಡಿ ಸುಮ್ಮನೆ ಅಲ್ಲ
ಪ್ರಸನ್ನ ಚಿತ್ರಮಂದಿರಕ್ಕೆ ಐವತ್ತು ವರ್ಷ ಆಯಿತು. ನಮ್ಮ ವೆಂಕಟೇಶ್ವರ ಆಗಲೇ ನಮ್ಮ ಹಿರಿಯವ್ರನ್ನ ನೆನೆಸ್ಕೊಂಡು ನಮ್ಮ D Boss ಮಾಡಿರೋ ಕಾಟೇರ ಫಿಲಮು ಐವತ್ತು ವರ್ಷದ ಹಿಂದಿನ ಕಥೆನೆ, ಎಪ್ಪತ್ತ ನಾಲ್ಕನೇ ಇಸ್ವಿಯ ಕಥೆ. ಎಪ್ಪತ್ನಾಲ್ಕರಲ್ಲಿ ಇವತ್ತು ನನಗೂ ಅರವತ್ತೆರಡು ಅಂದ್ರೆ ಅಲ್ಲಿ ಲೆಕ್ಕ ಹಾಕೊಳ್ಳಿ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅಂತ ಅವ್ರ ತಂದೆ ತಾಯಿಗಳು ಪಟ್ಟಂತ ಈ ವ್ಯವಸ್ಥೆ, ಈ ನಮ್ಮ ನಮ್ಮ ದೇಶದಲ್ಲಿದ್ದಂಥ ವ್ಯವಸ್ಥೆನಲ್ಲಿ ಆ ತಂದೆ ತಾಯಿಗಳು ಪಟ್ಟಂಥದ್ದು ಬಹುಶಃ ಇವತ್ತಿನ ಯುವಕರು ಗೊತ್ತಿರಲ್ಲ.
ಸುಮ್ಮನೆ ಆಫ್ ಆಗ್ಬಿಡುತ್ತೆ.
ಆದ್ರೆ ಅದನ್ನು ಮೆಲುಕಾಕೋ ರೀತಿಯಲ್ಲಿ ಕತೆ ಬಂತಲ್ಲ, ಅದನ್ನು ನೋಡಿ ನಾವು ಹಿಂದಿನ ನೆನಪು ಮಾಡ್ಕೊಬೇಕು ಅನ್ನೋದು ಈ ಕಥೆಯ ತಿರುಳು ಮೈನ್. ಅದನ್ನು ಮಾಡುವಷ್ಟು, ಅದನ್ನು ಮಾಡಿ ನಾನು ಜನಗಳೆಲ್ಲ ಮೆಚ್ಚಿಸ್ಕೊಳ್ತೀನಿ ಅನ್ಬೇಕಾದ್ರೆ ನಮ್ಮ D Boss ಅಂತಾರೆ ಆಗ್ಬೇಕು ಹೊರತು ಬೇರೆ ಕೈ ಮಾಡೋಕ್ಕಾಗೋದಿಲ್ಲ. ಅದರಿಂದ ನೀವು ಚಿತ್ರರಂಗನ ಬೆಳೆಸಿದಿರಿ, ಉಳಿಸಿದಿರಿ. ಇವತ್ತು ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಸಾವಿರದ ಇನ್ನೂರು ಚಿತ್ರಮಂದಿರಗಳಿತ್ತು, ಇವತ್ತು ಆರ್ನೂರು ಚಿತ್ರಮಂದಿರ ಅಂತ ಹೇಳ್ತಾ ಇದ್ದಾರೆ. ನಮ್ಮ ವೆಂಕಟೇಶ್ವರ್ ಗೊತ್ತಿದೆ, ಕಾನೂನು ಸರಳ ಆಗಿದೆ, ಇನ್ನೂರು ಮುನ್ನೂರು ಸೀಟಿನ ಚಿತ್ರಮಂದಿರಗಳು ಮಾಡಿದ್ರು. ಇನ್ನೊಂದು ಹತ್ತು ವರ್ಷದೊಳಗೆ ನಮ್ಮ ರಾಜ್ಯದಲ್ಲೇ ಒಂದು ಕನ್ನಡ ಫಿಲಂ ಸಾವಿರ ಸಾವಿರದ ಇನ್ನೂರು ಚಿತ್ರಮಂದಿರಗಳ ಬಿಡುಗಡೆ ಆಯಿತು ಅನ್ನೋ ಲೆವೆಲಲ್ಲಿ ನೀವು ಈ ಕನ್ನಡ ಚಿತ್ರವನ್ನು ಮಾಡಿ. ಆಮೇಲೆ ದಯವಿಟ್ಟು ಎರಡು ವರ್ಷ ಮೂರು ವರ್ಷಕ್ಕೆ ಮಾತ್ರ ಬರಬೇಡಿ, ವರ್ಷಕ್ಕೆ ಎರಡು ಫಿಲಂ ಬನ್ನಿ, ದಯವಿಟ್ಟು ಬನ್ನಿ. ಅಲ್ಲ, ಇಲ್ಲೇ ಎರಡು, ಇವಾಗ ಮೂರು ಅನ್ನೋದಲ್ಲ ಎರಡು, ಯಾಕಂದ್ರೆ ಅವರು ಕತೆ ಮತ್ತೊಂದು. ಆಮೇಲೆ ನಾನು ಆಗ್ಲೇ ಒಂದು ಮಾತನ್ನ ಅವರು ಮೊದಲು ಮಾತಾಡುವಾಗ ನಾನು ಹೇಳಿದೆ, ನಮ್ಮ ಕತೆ ನನಗೆ, ನಾನು ಆಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬರೀ ಒಬ್ಬ ಎಕ್ಸಿಬಿಟರ್. ನೋಡಿ, ಈ ಜಾಗದಲ್ಲಿ ನಾನು ಆಗ್ಲೇ ಲೆಕ್ಕ ಹಾಕ್ತಾ ಇದ್ದೆ, ಮೂರು ಕೋಟಿ ಜನ ಪ್ರೇಕ್ಷಕರು ಈ ಜಾಗಕ್ಕೆ ಬಂದು ಹೋಗಿದ್ದಾರೆ. ಐ ಐವತ್ತು ವರ್ಷದಲ್ಲಿ ಮೂರು ಕೋಟಿ ಜನ. ಚಿತ್ರನ ಪ್ರೇಮನ ಪ್ರೀತಿಸಿ ಪ್ರೇಮಿಸುವಂತ ನಮ್ಮ ಪ್ರೇಕ್ಷಕರು ಈ ರೀತಿ ಮೂರು ಕೋಟಿ ಜನ ಬಂದೋಗುವಂಥದ್ದು ಯಾವ್ದಾರು ಹುಡುಕಿದ್ರೆ ದೇವಸ್ಥಾನಗಳು ಸಿಗೋದಿಲ್ಲ.
ಅದರಿಂದ ಇದು ನಾವು ಆಗಲೇ ಹೇಳಿದಾಗೆ ನಮ್ಮ ಚಿತ್ರಮಂದಿರಕ್ಕೆ, ಪ್ರೇಕ್ಷಕರಿಗೆ ಚಿತ್ರಮಂದಿರನೇ ದೇವರು. ಆ ಚಿತ್ರಮಂದಿರದಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ ಈ ತರ D Boss, ನಮ್ಮ ರಾಕ್ಲೈನ್ ಅಂತವ್ರದ್ದು ದೊಡ್ಡ ಫಿಲಮ್ಸ್ಗಳು ಮಾಡಬೇಕು. ದೊಡ್ಡದು ಪ್ರಶ್ನೆ ಅಲ್ಲ, ಉತ್ತಮವಾದ ಕಥೆ ಇರುವಂಥ ಫಿಲಮ್ಗಳು ಮಾಡಿದ್ರೆ ಖಂಡಿತ ಅದೇ ದೊಡ್ಡದಾಗತ್ತೆ ಅಂತ ಹೇಳ್ತಾ, ಆ, ಮಾಗಡಿ ರಸ್ತೆ ನಮ್ಮ ಚಿತ್ರರಂಗಕ್ಕೆ ನಿಜವಾಗಿಯೂ ನಿಜವಾಗಿಯೂ ಮಾಗಡಿ ರಸ್ತೆ ನಮ್ಮ ಚಿತ್ರಮಂದಿರ ಚಿತ್ರರಂಗಕ್ಕೆ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲ್ಲ ಅಂತ ಭಾವಿಸಿದ್ದೀನಿ. ನಮ್ಮ ಹಿರಿಯರು ನೋಡಿ, ಐವತ್ತು ವರ್ಷದ ಹಿಂದೆ ಎರಡು ಎಕರೆ ಜಾಗದಲ್ಲಿ ಸುಮಾರು ಒಂದೂವರೆ ಎಕರೆಯಷ್ಟು ವಿಶಾಲವಾದ ಒಂದು ಜಾಗನ ಮಾಡಬೇಕು ಅಂತೇಳಿ ನಮ್ಮ ಪೂರ್ವಿಕರು ಹಿಂದಿನ ಹಿರಿಯವರು ಮಾಡಿದ್ದಾರೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ಮಕ್ಕಳುಗಳದ್ದಿದೆ. ನಾವು ಆ ಕೆಲಸ ಮಾಡ್ತಾ ಇದೀವಿ, ನಮ್ಮ ಆನಂದಣ್ಣವ್ರ ಮೇಲೆ ಕುಟುಂಬ ಮಾಡ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಚಿತ್ರರಂಗದಲ್ಲಿ ಚಿತ್ರ ಪ್ರೇಕ್ಷಕರಿಗೆ ನಾವು ಎಷ್ಟು ಸಾಧ್ಯ ಮಟ್ಟಿಗೆ ನಮ್ಮ ಸೇವೆಯನ್ನು ಮಾಡಬೇಕು ಅನ್ನೋ ಮನೋಭಾವ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. ನಾನು D Boss ಒಂದು ಮಾತ್ರ ಮನವಿ ಮಾಡ್ತೀನಿ, ನಿಮ್ಮ ಫಿಲಮ್ನ ನಾಲ್ಕು ಸರಿ ನೋಡಿದ್ದೀನಿ. ಸುಧೀರ್ ಸುಧೀರ್ ನಮ್ಮ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ನೀವು ಮತ್ತೆ ಫಿಲಮ್ಸ್ ಮಾಡಿ, ಯಾವುದೇ ಫಿಲಮ್ಸ್ ಮಾಡಿ, ನೀವು ಮಾತ್ರ ನೀವು ಎರಡು ಗಂಟೆ ನಲವತ್ತು ನಿಮಿಷ ಮೂವತ್ತು ನಿಮಿಷ ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಅದರೊಳಗೆ ಒಂದು ಹದಿನೈದು ನಿಮಿಷ ನಿಮ್ಮ ನಗು, ನಿಮ್ಮ ಹಾಸ್ಯದ ನಗು ಇರಬೇಕು, ಖಂಡಿತ ಇರಬೇಕು. ಯಾಕೆಂದ್ರೆ ಹಳೆ ಫಿಲಮ್ಗಳು ಇವತ್ತು ನಾವು ನೋಡ್ತಾ ಇದೀವಿ ಟಿವಿನಲ್ಲಿ, ಅವನ್ನೇ ನಾವು ನೋಡ್ತಾ ಇರೋದು. ಹಳೆ ಫಿಲಮ್ಸ್ ಏನ್ ಬರ್ತಾ ಇದೆ ಅದನ್ನ ಇವಾಗ ನಾವು ನೋಡ್ತಾ ಇದ್ರೆ ಅದನ್ನ ನೋಡ್ತಾ ಇದೀವಿ. ನಿಮ್ ಸೀರಿಯಸ್ನೆಸ್ ಬೇಕು, ಕತೆಗೆ ಇರ್ಲಿ, ಬೇಡ ಅಂತ ಹೇಳೋದಿಲ್ಲ. ಆದ್ರೆ ನಿಮ್ಮನ್ನ ನೋಡಿ ನಾವು ಖುಷಿ ಪಡ್ಬೇಕಾದ್ರೆ ಆ ಸೇವೆ ಇರ್ಲಿ ಅಂತ ಹೇಳಿ ಈ ಸಂದರ್ಭ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸುಂದರ ಅವರು ನೀವೊಂದು ಮಾತು ಹೇಳಿದ್ರಿ, darshan ಅವರೇ, ನೀವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಡಿ, ಕನ್ನಡಕ್ಕೋಸ್ಕರ ನಮ್ಮ ಚಿತ್ರರಂಗಕ್ಕೆ ಕನ್ನಡಿಗೋಸ್ಕರ ಸಿನಿಮಾ ಮಾಡಿ ಅಂತ ಹೇಳಿದ್ರಲ್ಲ. ನನ್ನ ಪ್ರೊಡಕ್ಷನ್ನಲ್ಲಿ ನಾನು ಯಾವ್ದಾದ್ರು ಚಿತ್ರಗಳು ಮಾಡಕ್ಕೆ ಹೋದಾಗ, ಯಾವುದೇ ಒಂದು ಜನರಲ್ ಆಗಿ ಮಾತಾಡ್ತೀನಿ, ಒಂದು ಪ್ಯಾನ್ ಇಂಡಿಯಾ ಸ್ಕ್ರಿಪ್ಟ್ ಇದ್ರೇನೆ ನನ್ನ ಹತ್ರ ಬೇರೆ ಹೀರೋಗಳು ಕಳ್ಸೋದು ನನ್ನ ಹತ್ರ, ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇದು ಮಾಡೋಣ ಅಂತ. ಆದ್ರೆ darshan ಒಂದೇ ಮಾತು ಹೇಳೋದು, ಅಣ್ಣ ಪ್ಯೂರ್ ನಮ್ಮ ಕನ್ನಡ ಜನಕ್ಕೆ, ಪ್ಯೂರ್ ನಮ್ಮ ಕರ್ನಾಟಕಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡ ಜನಕ್ಕೆ ಮಾತ್ರ ಫಸ್ಟ್ ಪಿಕ್ಚರ್ ಮಾಡೋಣ. ಅದು ಇವ್ರಿಗೆ ಇಷ್ಟ ಆದ್ರೆ ಇಡೀ ದೇಶಕ್ಕೆ ಇಷ್ಟ ಆದಷ್ಟು ಸಂತೋಷ ಆಗುತ್ತೆ ನನಗೆ ಅಂತ ಇದನ್ನ ಈ ಮಾತನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಅಲ್ಲ, ಎಲ್ಲಾ ನಿರ್ಮಾಪಕರಿಗೂ ಹೇಳೋ ಮಾತಿವರು, ಬೇಡ ಬೇಡ, ಫಸ್ಟ್ ನಮ್ಮ ಜನಕ್ಕೆ ನಾವು ಸಿನಿಮಾ ಮಾಡೋಣ. ನಮ್ಮ ಜನ ಇಲ್ಲಿ ಶಿಲೆ ಹೊಡೆದು ಕೂಗಿದ್ರೆ ಇಡೀ ದೇಶದ ಜನ ಬಂದು ನಮ್ಮ ಸಿನಿಮಾ ತಗೊಂಡೋಗ್ತಾರೆ ಅನ್ನೋ ಒಂದು ಮೊದಲನೇ ಮಾತು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಅವಾಗ ಒಬ್ಬ ಡೈರೆಕ್ಟರ್ಗೆ ಒಬ್ಬ ರೈಟರ್ಗೆ ಒಂದೇ ವಿಷನ್ ಇರುತ್ತೆ. ಇಲ್ಲ ಅಂದ್ರೆ ಅಯ್ಯೋ ತಮಿಳ್ನಾಡಲ್ಲಿ ಏನ್ ಮಾಡ್ಬೇಕು ನಾನು, ಆಂಧ್ರ ಜನಕ್ಕೆ ಏನ್ ಬರೀಬೇಕಿಲ್ಲಿ, ಸೊ ಹಿಂದಿ ಉತ್ತರ ಅಂದ್ರೆ ಹಿಂದಿ ಪಿಕ್ಚರ್ ಆ ಜನ ನೋಡ್ಬೇಕು, ಏನ್ ಬರಿಬೇಕು.
ಸೊ ಎಲ್ರಿಗೂ ಟೋಟಲಿ ಆದಷ್ಟು ಇಲ್ಲೇ ನಮ್ಮ ಕನ್ನಡ ಜನಕ್ಕೆ ಮಾಡಬೇಕು. ಕಲಾವಿದರು ಅಷ್ಟೇ, ನಮ್ಮಲ್ಲೇ ಕಲಾವಿದರು ಇದ್ದಾರೆ, ಫಸ್ಟ್ ನಮ್ಮವ್ರು ಚಾನ್ಸ್ ಕೊಡೋಣ. ನಮ್ಮಲ್ಲಿ ಇಲ್ಲ ಅಂದ್ರೆ ಆಚೆ ಹೋಗೋಣ.